ಹಲೋ ಸ್ನೇಹಿತರೆ, welcome back to the channel. ಹೆಂಗದಿರಿ ಎಲ್ಲರೂ? ನಾವೆಲ್ಲರೂ ಆರಾಮದೇವ್ರಿ ಸ್ನೇಹಿತರೆ, ತಾವೆಲ್ಲರೂ ಆರಾಮದಿರಿ ಅಂತ ಅಂದ್ಕೊಳ್ತಾ ಇದ್ದೀನಿ. ಬೆಳಗ್ಗೆಯಿಂದನೇ ಲಾಗ್ ಸ್ಟಾರ್ಟ್ ಮಾಡಿ ನೋಡ್ರಿ, ಕಾವೇರಿ ಪೂಜೆ ಮಾಡ್ತಾ ಇದ್ದಾಳೆ. ಹಾಗೆ ನಾನೇನು ಮಾಡಕತ್ತೀನಂದ್ರೆ ಸ್ನೇಹಿತರೆ, ಸೆಟ್ ದೋಸೆ ಮಾಡ್ತಾ ಇದ್ದೆ. ಹಾಗೇನ ಮತ್ತು ಮೊನ್ನೆ ಗ್ರೋಸರಿ ತೊಗೊಂಡು ಬಂದಿದ್ದೆ, ನೋಡಿದ್ರಿ ನೀವು. ಒಂದು 2 kg ಕೇಸರಿ ರವೆ ತೊಗೊಂಡು ಬಂದಿದ್ದೆ ನಾನು. ಪ್ರತಿ ಸಲ 1 kg ತರ್ತಿದ್ದೆ, ಈ ಸರಿ 2 kg ತೊಗೊಂಡು ಬಂದಿದ್ದೆ. ಮನ್ಯಾಗೂ ಒಂದು ಅರ್ಧ kg ಅಷ್ಟಿತ್ತು. ಸೊ ಟೋಟಲ್ 2.5 kg ಅಷ್ಟು ರವೆ ಆಗಿತ್ತು.
ಇಷ್ಟೊಂದು ರವೆ ಹಂಗೆ ಇಟ್ಬಿಟ್ನಿ ಅಂದ್ರೆ ಹುಳ ಆಗ್ಬಿಡ್ತಾವ್ರಿ ಅವು ಭಾಳ ದಿನ ಆತಂದ್ರೆ. ಅದಕ್ಕೆ ಒಂಚೂರು ಅವನ್ನ ಹುರಿದಿಟ್ರೆ ಏನೈತಲ್ಲ ಹುಳ ಆಗಂಗಿಲ್ಲ ರೀ ಸ್ನೇಹಿತರೆ.
ಅದನ್ನೆಲ್ಲ ಹಂಗೆ ಇಟ್ಬಿಟ್ಟಿದ್ದೆ, ಹುರಿದಿದ್ದೇ ಇಲ್ಲ. ಇವತ್ತೇನೈತಿ, ಬೆಳಗ್ಗೆ ಇದೇ ಬಾಕ್ಸಿಗೆ ಮಾಡೋದು, ಆಮೇಲೆ ಟಿಫನ್ ಮಾಡೋದು, ಇದನ್ನು ಮಾಡ್ತಾನೆ ಒಂದು ಗ್ಯಾಸ್ ಮೇಲೆ ನಾ ಏನು ಮಾಡ್ತಾಯಿದ್ದೆ, ರವೆ ಕೂಡ ಹುರಿತಾ ಇದ್ದೆ. ಹೆಣ್ಮಕ್ಳದ್ದು ಗೊತ್ತಲ್ರಿ, ಮಲ್ಟಿ ಟಾಸ್ಕಿಂಗ್ ಇದ್ರನ ವರ್ಕ್ ಆಗೋದು. ಮತ್ತು ಅದಕ್ಕೊಂದ್ಸರಿ ನಿಲ್ಲೋದು ಗ್ಯಾಸ್ ಮುಂದೆ, ಇದಕ್ಕೊಂದ್ಸರಿ ನಿಲ್ಲೋದು. ಈಗಂತೂ ಬ್ಯಾಸ್ಗಿಗೆ ಅಡ್ಗೆ ಮನೆ ಅಂದರೂ ಒಲ್ಲೆ ಆಕತಿ, ಗ್ಯಾಸ್ ಅಂದ್ರೂ ಒಲ್ಲೆ ಆಕೈತಿ. ಯಾರ್ಯಾರಿಗೆ ಹಿಂಗೆ ಅನಿಸ್ತೈತಿ ಹೇಳ್ರಿ. ಯಾಕಂದ್ರೆ ಅಷ್ಟೊಂದು ಸೆಕೆ ಇರ್ತದಲ್ರಿ, ಇನ್ನೊಂದು ಸ್ವಲ್ಪ ಮತ್ತೆ ಒಲೆ ಮುಂದೆ ನಿಂತ್ರೆ ಇನ್ನೂ ತ್ರಾಸ ಆಕೈತಿ. ಅದಕ್ಕೆ ಯಾವಾಗ ಪಟ ಪಟ ಅಡ್ಗೆ ಮನ್ಯಾನ ಕೆಲಸ ಮುಗಿಸಿ ಹೊರಗೆ ಬಂದೇವಪ್ಪ ಅಂತ ಅನ್ನಿಸ್ಬಿಡ್ತೈತಿ. ಅದಕ್ಕೋಸ್ಕರನ ನಾನು ಒಂದು ಗ್ಯಾಸ್ ಮೇಲೆ ರವೆ ಹುರಿಯತ್ತೀನಿ, ಒಂದು ಗ್ಯಾಸ್ ಮೇಲೆ
ಸೆಟ್ ದೋಸೆ ಹಾಕ್ತಾ ಇದ್ದೆ ನೋಡ್ರಿ ಟಿಫನಿಗೆ.
ಒಂದು ಸ್ವಲ್ಪ ದೋಸೆ ಹಿಟ್ಟು ಮೊನ್ನೆ ಪಡ್ಡು ಮಾಡಿದ್ದೆ ಅಂತ ಹೇಳಿದ್ದೆಲ್ಲ, ಅದು ಪಡ್ಡು ಹಿಟ್ಟಿತ್ತು. ಆಮೇಲೆ ಚಟ್ನಿ ಕೂಡ ಇತ್ತು, ಎರಡು ಫ್ರಿಜ್ಜಲ್ಲೇ ಎತ್ತಿಟ್ಟಿದ್ದೆ. ಅದನ್ನು ನಾನು ಇವತ್ತು ಮಾಡ್ತಾಯಿದ್ದೆ ನೋಡಿರಿ. ಆರಾಮಾಗಿ ನನಗೆ ಮಗಳಿಗೆ ಸೆಟ್ ದೋಸೆ ಆಗ್ತಾವೆ. ಸೆಟ್ ದೋಸೆ ಮತ್ತು ಚಟ್ನಿ ಆಗ್ತೈತಿ, ನಾಷ್ಟಕ್ಕೆ ಆಗ್ತೈತಿ, ಪರವಾಗಿಲ್ಲ. ಮತ್ತು ಬಾಕ್ಸಿಗೆ ಏನೈತಿ, ಇವತ್ತು ಅನ್ನ ಸಾಂಬಾರು ಕಟ್ಟಿದೆ ಆಕಿಗೆ ನಾನು. ಎಲ್ಲನೂ ಆಯ್ತು, ಆಕಿನೂ ಎಲ್ಲ ರೆಡಿ ಆಗ್ಯಾಳ. ನೋಡಿದ್ರೆ ನೀವು ಪೂಜೆ ಮಾಡಕತ್ತಾಳ. ಏನೇನು ಫಟಾಫಟ ನಾಷ್ಟಾನೂ ರೆಡಿ ಐತಿ, ಪ್ಲೇಟಿಗೆ ಹಾಕಿಟ್ಟಿನಿ. ಪಟ್ ಅಂಥೇಳಿ ನಾಷ್ಟ ಮಾಡಿ ಡ್ಯೂಟಿಗೆ ಹೋಗ್ತಾಳೆ ನೋಡ್ರಿ. ಯಾಕಂದ್ರೆ ಲೇಟ್ ಆಗಿಬಿಡ್ತೈತಿ, 9 ಗಂಟೆ ಅಂದ್ರೆ ಬಸ್ ಬರ್ತೈತಿ. ಅಷ್ಟ್ರೊಳಗೆ ಅಂದ್ರೆ ಟಿಫನ್ ಮಾಡಿ ಬಸ್ ಸ್ಟಾಪಿಗೆ ಆಕಿ ಹೋಗಬೇಕು ಸ್ನೇಹಿತರೆ. ನಾನು ಅದಕ್ಕೆ ಮತ್ತು ಆಕಿ ಜೊತೆ ನಾನು ಬಿಸಿ ಹಾಕ್ಕೊಂಬಿಡ್ತೀನಿ. ಹೆಂಗೂ ತೆವಿ ಬಿಸಿ ಆಗಿರ್ತೈತಲ್ಲ, ಈಗ ಬಡ ಬಡ ಹಾಕ್ಕೊಂಡು ನಾನು ಕೂಡ ನಾಷ್ಟ ಮಾಡ್ತೀನಿ ಸ್ನೇಹಿತರೆ. ನೋಡೋಣ್ರಿ ಇವತ್ತು ಏನೇನೆಲ್ಲ ಆಗ್ತೈತಿ ಎಲ್ಲನೂ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಮತ್ತು ನಮ್ಮೂರ ಜಾತ್ರೆ ಬ್ಲಾಗ್ಸ್, ಶಾರ್ಟ್ಸ್ ಎಲ್ಲನೂ ಕೂಡ ಶೇರ್ ಮಾಡಿ ನಾನು. ತುಂಬಾ ಇಷ್ಟಪಟ್ಟಿರಿ. ಬೆನಕಟ್ಟಿ ಶ್ರೀ ದುರ್ಗಾದೇವಿ ಒಂದು ವೈಭವದ ಜಾತ್ರೆ ನೀವು ನೋಡಲಿ ಅಂಥೇಳಿ ಪ್ರತಿಯೊಂದನ್ನು ಶೇರ್ ಮಾಡಿದ್ದೆ ನಾನು. ಮತ್ತು ನನಗೆ ಏನೇನು ಕ್ಲಿಪ್ಪಿಂಗ್ಸ್ ಇಷ್ಟ ಎಲ್ಲನೂ ಕೂಡ ನಾನು ತೊಗೊಂಡು ಶೇರ್ ಮಾಡಿದ್ದೆ. ಹಾಗೆ ನನ್ನ ಫ್ಯಾಮ್ಲಿಯವರು ಕೆಲವೊಂದು ಕ್ಲಿಪ್ಪಿಂಗ್ಸನ್ನು ನನಗೆ ಚಾನಲ್ ಇರೋದು ಸಲುವಾಗಿ ನನಗೆ ಶೇರ್ ಮಾಡಿದ್ರು, ಅದನ್ನು ಕೂಡ ನಿಮ್ಮ ಜೊತೆ. ಅಂದರೆ ಈಗ ಡೊಳ್ಳು ಬಡಿಯೋದಾಗಿರ್ಬೋದು, ಮತ್ತು ತಾಯಿದ ಒಂದು ಪಲ್ಲಕ್ಕಿ ಆಕಿ ಎಲ್ಲೆಲ್ಲಿ ಹೋಗ್ತಾಳೆ ಏನು, ಮತ್ತು ಊಟದ ಕಡೆದು ಪ್ರತಿಯೊಂದನ್ನು ಕೆಲವೊಂದು ಕಡೆ ನಾವಿರ್ಲಾರ್ದೆಲ್ಲ ಯಾರ್ಯಾರು ಇದ್ದರು ಎಲ್ಲ ತೊಗೊಂಡು ಕಳಿಸಿದ್ರು, ಎಲ್ಲನೂ ಶೇರ್ ಮಾಡಿದ್ದೆ. ತುಂಬಾ ಇಷ್ಟಪಟ್ಟಿರಿ, ಖುಷಿ ಆಯಿತು. ಶಾರ್ಟ್ಸ್ ಆಗಿರ್ಬೋದು, ಲಾಂಗ್ ವಿಡಿಯೋ ಆಗಿರ್ಬೋದು, ತುಂಬಾ ಇಷ್ಟಪಟ್ಟಿರಿ. ಮತ್ತು ಇವತ್ತಿನ ವಿಡಿಯೋ ಒಳಗೆ ಲಾಸ್ಟ್ ಅಂದ್ರೆ ಜಾತ್ರೆ ಕೊನೆ ಹೆಂಗೆ ಆಗ್ತೈತಿ, ಆ ಒಂದು ದುರ್ಗಾದೇವಿಯ ವೈಭವ ಹೆಂಗಿರ್ತೈತಿ ಅದನ್ನು ಈ ಒಂದು ಕ್ಲಿಪ್ಪಿಂಗ್ಸ್ ಒಳಗೆ ಕೆಲವೊಂದಿಷ್ಟು ಕ್ಲಿಪ್ಪಿಂಗ್ಸ್ ಅದಾವೆ. ಲಾಸ್ಟ್ ಮೂಮೆಂಟ್ನಾಗ ಯಾವ ರೀತಿ ಜಾತ್ರೆನ ಮುಗಿಸ್ತಾರ, ಯಾವ ರೀತಿ ಕೊನೆ ಆಗ್ತೈತಿ ಜಾತ್ರೆದು ಅನ್ನೋದನ್ನು ಅದನ್ನು ಕೂಡ ಶೇರ್ ಮಾಡ್ತೀನಿ.
ನೋಡ್ತಾ ಇರ್ಬೋದು, ಕಾವೇರಿ ಫಾಸ್ಟ್ ಫಾಸ್ಟಾಗಿ ಟಿಫನ್ ಮಾಡಕತ್ತಾಳು. ಲೇಟ್ ಆಗಿಬಿಡ್ತೈತಿ. ಬೆಳಗ್ಗೆ ಒಂದು ಸ್ವಲ್ಪ ಲಘು ಎದ್ರೆ ಆರಾಮಾಗಿ ತಿನ್ಕೊಂಡು ಹೋಗ್ಬೋದು. ಏಳೋದು ಲೇಟ್ ಆಗ್ತೈತಿ, ಹೋಗೋ ಮುಂದೆ ಅವಸರ ಅವಸರ ಆಗ್ಬಿಡ್ತೈತಿ. ಹಿಂಗೆ ಆಕೈತೆ ನೋಡ್ರಿ, ಡೈಲಿ ಇದಾಗ್ಬಿಡ್ತೈತಿ ಸಮಸ್ಯೆ. ಆಮೇಲೆ ಏನೈತಿ ಸ್ನೇಹಿತರೆ, ನಿಮ್ಗೆ ಒಂದು ಲಾಗ್ ಒಳಗೆ ನಮ್ಮ ಕಾಕಾರ್ ಬಂದಿದ್ರು ಮದುವೆ ಕಾರ್ಡ್ ಕೊಡೋಕೆ. ಹೇಳಿದ್ದೆ ನಾನು, ನಮ್ಮ ತಮ್ಮಂದ್ರ ಮದುವೆ ಐತಿ, ಅವತ್ತಿನ ದಿವಸನೇ ನಮ್ಮೂರ ಜಾತ್ರೆ ಐತಿ ಅಂಥೇಳಿ. ಹೌದು ಸ್ನೇಹಿತರೆ, ನಾವು ಅಂದ್ಕೊಂಡಿದ್ವಿ ನಾನು ತಂಗಿ ಮದುವೆಗೆ ಹೋಗಬೇಕು, ಇವರೆಲ್ಲ ಉಳ್ದವ್ರ ಜಾತ್ರೆಗೆ ಹೋಗ್ತಾರ ಅಂಥೇಳಿ. ಬಟ್ ಹಂಗಾಗಲಿಲ್ಲ. ಇದು ಭಾಳ ದೊಡ್ಡ ಜಾತ್ರೆ ಮತ್ತು ಪ್ರತಿ ವರ್ಷ ಹೋಗೇ ಹೋಗ್ತೀವಿ ಅನ್ನೋತ್ಲೆ ಏನೋ ಒಂಥರ ಅದು ಮನಸ್ಸಿಗೆ ಸಮಾಧಾನ ಅನ್ನಿಸ್ಲಿಲ್ಲ. ಹೀಗಾಗಿ ಜಾತ್ರೆಗೆನ ಹೋದ್ವಿ ಎಲ್ಲರೂ. ಆದರೂ ಕೂಡ ನೋಡ್ರಿ, ತೋರಿಸ್ತಾ ಇದ್ದೀನಿ ನಮ್ಮಿಬ್ಬರು ತಮ್ಮಾರಿವ್ರು. ಸಣ್ಣವ್ರು ಇದ್ದಾಗ ಭಾಳ ವರ್ಷ ಆತ್ರಿ ನಾನು ಅವ್ರಿಗೆ ಭೇಟಿನ ಆಗಿಲ್ಲ. ಎಷ್ಟು ದೊಡ್ಡವ್ರು ಆಗ್ಯಾರ ನೋಡ್ರಿ, ಬಸವರಾಜ್ ಮತ್ತು ಶಿವರಾಜ್ ಅಂಥೇಳಿ. ಮತ್ತು ತಾಳಿ ಕಟ್ಟುವ ಒಂದು ಟೈಮ್ ಇರ್ತೈತಲ್ರಿ, ಅರ್ಶಿಣದ ನೀರೆಲ್ಲ ಬಿದ್ದಾದ್ಮೇಲೆ ಬಾಸಿಂಗ ಎಲ್ಲ ಕಟ್ಟಿದ ಮೇಲೆ ಏನು ತಾಳಿ ಕಟ್ತಿರ್ತಾರೆ ಒಳಗೆ ದೇವ್ರ ಅಕ್ಕಿ ಕಾಳು ಅಂತೀವಲ್ಲ, ಆ ಟೈಮಲ್ಲೇ ನನಗೆ ಇದಿಷ್ಟು ವಿಡಿಯೋನ ಶ್ವೇತಾ ಬಿಟ್ಟಿದ್ಲು. ಅರ್ಣಕ್ಕ ಮತ್ತು ಶ್ವೇತಾ ಅವ್ರ ಫ್ಯಾಮ್ಲಿ ಹೋಗಿದ್ರು ಮದುವೆಗೆ. ನನಗಿಷ್ಟು ಕ್ಲಿಪ್ಪಿಂಗ್ ಸಿಕ್ತು. ನಮಗೂ ಒಂದು ಮದುವೆ ಒಂದು ಇಷ್ಟರು ನೋಡುವಂಥ ಒಂದು ಮೇನ್ ಕ್ಷಣನ ಬಿಡ್ರಿ ಇದು. ಖುಷಿ ಆಯಿತು ನೋಡಿ. ಮತ್ತು ಎಲ್ಲ ರೆಡಿ ಆದಮೇಲೆ ಏನೈತಲ್ರಿ, ಸ್ಟೇಜ್ ಮೇಲೆ ಈ ರೀತಿ ಕಾಣಿಸ್ತಾರೆ ನೋಡ್ರಿ.
ಮತ್ತು ಇಲ್ಲೇ ಸ್ಟೇಜ್ ಮೇಲೆ ಬಸವರಾಜ್ ಜ್ಯೋತಿ ಬಾಜು ಏನು ನಿಂತಾರಲ್ರಿ ಗ್ರೀನ್ ಸಾರಿಯಲ್ಲಿ, ಅವರೇ ನಮ್ಮ ಚಿಕ್ಕಮ್ಮ ಆಗ್ಬೇಕ್ರಿ. ಅಂದ್ರೆ ಗಂಡು ಮಕ್ಕಳ ತಾಯಿ ಅವರೇ. ನಮ್ಮ ತಾಯಿಗೆ ಅವರ ಚಿಕ್ಕಮ್ಮರ ಮಗಳಿಕೆ, ಅಂದ್ರೆ ತಂಗಿ ಆಗ್ಬೇಕು ನಮ್ಮ ತಾಯಿಯವರಿಗೆ. ಸೊ ಎಷ್ಟು ಕ್ಯೂಟಾಗಿ ಕಾಣಕತ್ತಿದ್ರು ಮದುಮಕ್ಳಂತೂ, ಸಖತ್ತಾಗಿ ಕಾಣತ್ತಿದ್ರು, ಮೇಡ್ ಫಾರ್ ಈಚ್ ಅದರ್ ಅನ್ನೋಂಗೆ. ಖುಷಿ ಆಯಿತು ಇಷ್ಟರ ನೋಡಕ್ಕೆ ಸಿಕ್ತಂತ ಹೇಳಿ. ಆದ್ರೆ ಒಂದು ದಿವಸ ಹೋಗಿ ಎಲ್ಲರನ್ನೂ ಭೇಟಿಯಾಗಿ ಬರೋಣ ಸ್ನೇಹಿತರೆ.
ಇನ್ನೂವರೆಗೇನು ಸಣ್ಣವ್ರಿದ್ದಾಗ ಹೆಂಗೆ ನೋಡ್ತಿದ್ವಲ್ರಿ, ಮನೆ ಮೇಲೆ ಏನಾದರೂ ಆಕಾಶದಾಗ ವಿಮಾನ ಹಾರಾಡಕತ್ ಸೌಂಡ್ ಬಂತಂದ್ರೆ ಓಡಿ ಹೋಗಿ. ಇನ್ನೂವರೆಗೆ ಯಾರು ಹಂಗೆ ನೋಡ್ತೀರಿ? ಖಂಡಿತವಾಗ್ಲೂ ಕಮೆಂಟ್ ಸೆಕ್ಷನಲ್ಲಿ ತಿಳಿಸ್ರಿ. ನಾನಂತೂ ನೋಡೇ ನೋಡ್ತೇನೆ ನೋಡ್ರಿ. ಈಗೂ ಕೂಡ ಹೊರಗಡೆನೇ ಇದ್ದೆ ನೋಡ್ರಿ, ಹೋಗ್ತೈತಿ, ಅದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡಿಕೊಂಡೆ. ಖಂಡಿತವಾಗ್ಲೂ ತಿಳಿಸ್ರಿ.
ನಮ್ಮ ಬೆನ್ಕಟ್ಟಿ ಶ್ರೀ ದುರ್ಗಾದೇವಿಯ ಜಾತ್ರಾ ಮಹೋತ್ಸವದ ಕೊನೆಯ ದಿನದ ಒಂದು ಕ್ಲಿಪ್ಪಿಂಗ್ಸ್ ನೋಡ್ರಿ. ನೋಡಿದ್ರಿ ನೀವು ಡೊಳ್ಳು ಗಿಳ್ಳೆಲ್ಲ ಯಾವ ರೀತಿಯಾಗಿತ್ತಂತ. ನನಗಂತೂ ಅದನ್ನೆಲ್ಲ ನೋಡೋಕೆ ಬಹಳನೇ ಇಷ್ಟ. ಮತ್ತು ನೋಡ್ರಿ, ದುರ್ಗಾದೇವಿ ಏನೈತಲ್ಲ ಮೆಟ್ಟಿಗೊಳ್ಳೋದಂತಾರ್ರಿ. ಇವತ್ತಿನ ದಿವ್ಸ ಮೆಟ್ಟಿಗೊಳ್ತಾಳ ಅಂದ್ರೆ ಜಾತ್ರೆ ಮುಕ್ತಾಯ ಆಗ್ತೈತ್ರಿ. ಅದಕ್ಕಿಂತ ಮುಂಚೆ ಭಂಡಾರ ಹೊಡಿಯೋದು ಅಂತ ಹೇಳಿ ಒಂದು ಕಾರ್ಯಕ್ರಮ ರೀ ಇದು. ಈ ಭಂಡಾರ ಹೊಡಿ ಕಾರ್ಯಕ್ರಮಕ್ಕಿಂತ ಮುಂಚೆನ ಈ ಅಗ್ದಿ ಲಾಸ್ಟ್ ಮೂಮೆಂಟನ್ನು ನಾನು ನಿಮ್ಗೆ ಮೆಟ್ಟಿಗೊಳ್ಳೋದನ್ನು ಶೇರ್ ಮಾಡಿದೆ ಸಿಂಪಲ್ಲಾಗಿ. ಇದಕ್ಕಿಂತ ಮುಂಚೆ ಏನೈತಲ್ರಿ, ಅಲ್ಲಿ ಭಂಡಾರ ಒಡೆದು ಒಡಿತಾರಲ್ರಿ, ಅಲ್ಲಿಂದ ಬಂದು ಆಕಿ ಆಕಿ ಅವತಾರ ನೋಡ್ಬೇಕ್ರಿ. ಅಷ್ಟು ಇದ್ರೊಳಗೆ ಪವರ್ಫುಲ್ಲಾಗಿ ಇಡೀ ಗುಡಿದ ಪ್ರದಕ್ಷಿಣೆ ಹಾಕ್ತಾಳ್ರಿ, ಡೊಳ್ಳು ಸಮೇತನ ಪ್ರದಕ್ಷಿಣೆ ಹಾಕ್ತಾಳೆ. ಅದನ್ನು ಕೇಳೋದಾಗಿರ್ಬೋದು, ನೋಡೋದಾಗಿರ್ಬೋದು, ಮೈ ಜುಮ್ ಅಂತೈತೆ ನೋಡ್ರಿ, ಅಷ್ಟು ರೋಮಾಂಚನ ಆಗ್ತೈತಿ, ಅಂಥ ಸನ್ನಿವೇಶ ಇರ್ತೈತಿ. ಅದನ್ನೆಲ್ಲ ನನಗೆ ಕ್ಲಿಪ್ಪಿಂಗ್ಸ್ ತೊಗೊಳಕ್ಕಾಗಿಲ್ಲ, ಇದಿಷ್ಟನ್ನು ಮಾತ್ರ ಶೇರ್ ಮಾಡಿದೆ ನೋಡ್ರಿ. ಈ ರೀತಿಯಾಗಿ ನಮ್ಮ ಶ್ರೀ ಬೆನ್ಕಟ್ಟಿ ದುರ್ಗಾದೇವಿಯ ಜಾತ್ರಾ ಮಹೋತ್ಸವ ಕೊನೆಗೊಳ್ತೈತೆ ನೋಡ್ರಿ. ಈ ದೇವಸ್ಥಾನಕ್ಕೆ ಬಂದು ಮೆಟ್ಟಿಗೊಂಡ್ಬಿಟ್ಲ ದುರ್ಗಾದೇವಿ. ಸ್ನೇಹಿತರೆ, ಇವತ್ತಿನ ದಿನ ನಾನು ಒಂದು ಸಾಕಷ್ಟು ವೈರಲ್ ಆದಂಥ ಮತ್ತು ಟ್ರೆಂಡಲ್ಲಿರುವಂಥ, ಈಗ ಸದ್ಯ ಅಂದ್ರೆ ಸದ್ಯ ಭಾಳ ಅಂದ್ರೆ ಭಾಳ ಇದು ಫೇಮಸ್ ಆಗೈತೆ ರೀ ಆಯಿಲ್ ಮತ್ತು ರೆಮಿಡಿ ಇದ್ರದ್ದು ನಾನು ಇವತ್ತು ಶೇರ್ ಮಾಡೋಕಿದ್ದೀನಿ. ತುಂಬ ಅಂದ್ರೆ ತುಂಬ ಉಪಯುಕ್ತ ಮತ್ತು ಒಳ್ಳೊಳ್ಳೆ ರಿವ್ಯೂ ಅದಾವ್ರಿ ಇದಕ್ಕೆ. ಬರ್ರಿ ಹೆಂಗೆ ಮಾಡೋದು ನೋಡೋಣ. ಸ್ನೇಹಿತರೆ, ನಾನು ಹೇಳ್ದಾಗೆ ಇವತ್ತಿನ ದಿವಸ ನಾನು ಖುಷ್ಬು ಗ್ಲೋವಿಂಗ್ ಫೇಸ್ ಆಯಿಲನ್ನು ಪ್ರಿಪೇರ್ ಮಾಡಾಕತ್ತೀನಿ. ಮತ್ತು ಇದಕ್ಕೆ ಈ ಹೆಸರು ಯಾಕೆ ಬಂತು, ಖುಷ್ಬು ಅಂತ ಯಾಕೆ ಬಂತಪ್ಪ ಅಂತಂದ್ರೆ, ಈ ಆಯಿಲದ ರೆಮಿಡಿನ ಆ್ಯಕ್ಟ್ರೆಸ್ ಖುಷ್ಬು ಏನಿದಾರ ಅವರು ತಿಳಿಸಿದಾರ. ಅಂದ್ರೆ ಅವರ ಒಂದು ಗ್ಲೋವಿಂಗ್ ಫೇಸದ ಸೀಕ್ರೆಟ್ ಹೋಮ್ ರೆಮಿಡಿ ಇದು. ಅವ್ರು ಅದನ್ನು ಹೇಳಿದ್ದಕ್ಕೆ ನಾನು ಇವತ್ತು ಅದನ್ನು ಟ್ರೈ ಮಾಡಾಕತ್ತೀನಿ. ಇದು ವೈರಲ್ ಆದ ಒಂದು ಹೋಮ್ ರೆಮಿಡಿ ಆಗೈತೆ ಅಂತ ಹೇಳ್ಬೋದು. ಅದಕ್ಕೋಸ್ಕರ ಮತ್ತು ರಿಸಲ್ಟು ಚೆನ್ನಾಗೈತಿ ಎಲ್ಲರೂ ಹೇಳಿದ ಪ್ರಕಾರ, ಅದಕ್ಕೆ ನಾನು ಕೂಡ ಇದನ್ನು ಪ್ರಿಪೇರ್ ಮಾಡಾಕತ್ತೀನಿ. ಬರ್ರಿ, ಏನು ಮಾಡೋದು, ಅದು ಆಯಿಲ್ ಮಾಡಲಿಕ್ಕೆ ಅಂದ್ರೆ ಖುಷ್ಬು ಗ್ಲೋವಿಂಗ್ ಫೇಸ್ ಆಯಿಲ್ ಮಾಡಲಿಕ್ಕೆ ಏನೆಲ್ಲ ಬೇಕನ್ನೋದನ್ನ ನಾನು ಮೊದಲಿಗೆ ಹೇಳ್ಬಿಡ್ತೀನಿ. ಮೊದಲಿಗೆ ನೋಡ್ರಿ, ಇಲ್ಲೇ ಕಿತ್ತಳೆ ಹಣ್ಣಿನ ಒಂದು ಸಿಪ್ಪೆ ಬೇಕು ನಮಗೆ. ಆರೆಂಜ್ ಹಣ್ಣು ರೀ, ಆರೆಂಜ್ ಹಣ್ಣಿನ ಸಿಪ್ಪೆಯನ್ನು ತಗೊಳ್ಬೇಕಾಗ್ತೈತಿ. ಸೊ ಈ ಒಂದು ಆರೆಂಜ್ ಹಣ್ಣು ಇದರ ಸಿಪ್ಪೆಯನ್ನು ನಾನಿಲ್ಲೇ ತಗೊಂಡಿದ್ದೀನಿ. ಒಂದು ಹಣ್ಣಿನ ಸಿಪ್ಪೆಯನ್ನು ತಗೊಂಡಿದ್ದೀನಿ. ಆಮೇಲೆ ಸ್ವಲ್ಪ ಬೀಟ್ರೂಟನ್ನು ತುರಿದ್ಬಿಟ್ಟು ತಗೊಂಡಿದ್ದೀನಿ. ಸೊ ಬೀಟ್ರೂಟ್ ನೋಡ್ರಿ, ಸ್ವಲ್ಪ ಸ್ವಲ್ಪ ತುರಿದಿ ನಾನು. ಸೊ ತುರಿದ್ಬಿಟ್ಟು ತಗೋಬೇಕು. ಮೊದಲೆಲ್ಲನೂ ಸ್ವಚ್ಛ ತೊಳ್ಕೊಬೇಕು. ಆಮೇಲೆ ಏನೈತಿ, ಇದನ್ನ ಈ ಥರ ತುರಿದ್ಬಿಟ್ಟು ತಗೋಬೇಕು ಬೀಟ್ರೂಟ್. ಆ ನಂತರ ಒಂದು ಕ್ಯಾರೆಟನ್ನು ನಾನಿಲ್ಲೇ ಅದನ್ನು ಕೂಡ ಸ್ವಚ್ಛಗೆ ತೊಳೆದು ಈ ಥರ ಅದನ್ನು ಕೂಡ ತುರಿದ್ಬಿಟ್ಟು ತಗೊಂಡಿದ್ದೀನಿ. ಒಂದು ಕ್ಯಾರೆಟ್ ಅಥವಾ ಗಜ್ರಿ ಇವಿಷ್ಟು ಬೇಕಾಗ್ತಾವು. ಇದ್ರ ಜೊತೆಗೆ ನಮಗೆ ಬದಾಮ್ ಆಯಿಲ್ ಬೇಕಾಗ್ತದೆ ಸ್ವಲ್ಪ. ಇದು ಬಜಾಜ್ ಅವ್ರು ತೊಗೊಂಡಿದ್ದೀನಿ ಆಲ್ಮಂಡ್ ಆಯಿಲ್. ನೀವು ಯಾವುದಾದ್ರೂ ತೊಗೋಬೋದು, ಬಟ್ ಚೆನ್ನಾಗಿರೋದಿದ್ರೆ ಒಳ್ಳೇದಂತ ಹೇಳಿ. ನಮ್ಗೆ ಸ್ಕಿನ್ನಿಗೆ ಯೂಸ್ ಮಾಡಕತ್ತೀವಲ್ಲ, ಸೊ ಒಳ್ಳೆ ಬ್ರ್ಯಾಂಡದ್ದಾದ್ರೆ ಚಲೋದಂತ ಹೇಳಿ. ಸೊ ಬದಾಮ್ ಆಯಿಲು ಬೇಕಾಗ್ತೈತಿ ಸ್ವಲ್ಪ ಪ್ರಮಾಣದಲ್ಲಿ. ಅದಾದ ನಂತರ ಸ್ವಲ್ಪ ನಮಗೇನು ಬೇಕಾಗ್ತೈತಪ್ಪ ಅಂದ್ರೆ ಆಲಿವ್ ಆಯಿಲ್. ನೋಡ್ರಿ, ನನಗೆ ಸಣ್ಣ ಸಿಗ್ಲೇ ಇಲ್ಲ, ಇದನ್ನು ತೊಗೊಂಡೆ ನಾನು. ಬಟ್ ಈ ಆಯಿಲ್ ಸ್ವಲ್ಪ ಕಾಸ್ಟ್ಲಿನೇ ಇರ್ತೈತಿ. ನಿಮ್ಗೆ ಇದಕ್ಕಿಂತ ಸಣ್ಣ ಸಿಕ್ಕರೆ ತೊಗೊಳ್ರಿ, ಸ್ವಲ್ಪ ಕಡಿಮೆ ರೇಟಿಗೂ ಬೀಳತ್ತೆ. ನಾನಿಲ್ಲೇ ನೋಡ್ರಿ ಡಿಸೈನ್ ಅವ್ರದ್ದು ತೊಗೊಂಡಿದ್ದೀನಿ ಆಲಿವ್ ಆಯಿಲ್. ಯಾವುದಾದ್ರೂ ತೊಗೊಳ್ರಿ, ಬಟ್ ಚೆನ್ನಾಗಿರೋದಿದ್ರೆ ಒಳ್ಳೇದು. ಇದು ಒಂದು ಸ್ವಲ್ಪ ನಮಗೆ ಬೇಕಾಗ್ತೈತಿ ಆಲಿವ್ ಆಯಿಲ್. ಇದ್ರ ಜೊತೆಗೆ ನೋಡ್ತಾ ಇದ್ದೀರಿ ಕ್ಯಾಪ್ಸೂಲ್ಸ್, ವಿಟಮಿನ್ ಇ ಕ್ಯಾಪ್ಸೂಲ್ಸ್. ಇದನ್ನ ಆಲ್ಮೋಸ್ಟ್ ನಾವು ಫೇಸಿಗಾಗಿರ್ಬೋದು, ಹೇರಿಗಾಗಿರ್ಬೋದು ಯೂಸ್ ಮಾಡೇ ಮಾಡಿರ್ತೀವಿ. ಇದು ಎಲ್ಲ ಮೆಡಿಕಲ್ ಸ್ಟೋರ್ ಒಳಗೆ ನಿಮ್ಗೆ ಸಿಗ್ತೈತಿ. ವಿಟಮಿನ್ ಇ ಟ್ಯಾಬ್ಲೆಟ್ಸು ಒಂದೆರಡು ಬೇಕಾಗ್ತಾವ ಕ್ಯಾಪ್ಸೂಲ್ಸ್, ಅದ್ರ ಕೂಡ ತಗೋಬೇಕಾಗ್ತೈತಿ. ಸೊ ಇದಿಷ್ಟು ಇಂಗ್ರೀಡಿಯೆಂಟ್ಸು. ಇದನ್ನೆಲ್ಲ ಹಾಕಿ ಮಾಡಾಕ ಮೇನ್ ಅಂದ್ರೆ ಮೇನ್ ಒಂದು ಇಂಗ್ರೀಡಿಯೆಂಟ್ ನಮಗೆ ಬೇಕಾಗ್ತೈತಿ ಕೊಬ್ಬರಿ ಎಣ್ಣೆ. ನೋಡ್ರಿ, ಆದಷ್ಟು ಮನೆಯೊಳಗೆ ಕೊಬ್ಬರಿನ ಮಿಲ್ ಮಾಡಿಸಿ ತೊಗೊಂಬಂದಿರ್ತಾರ, ಆ ಥರ ಎಲ್ಲ ಇದ್ರೆ ಇನ್ನೂ ಬೆಟರ್. ಸೊ ನಾನು ಪ್ಯಾರಾಶೂಟ ಕೊಬ್ಬರಿ ಎಣ್ಣೆನ ತೊಗೊಂಡಿದ್ದೀನಿ, ಇದ್ದಿದ್ರಲ್ಲಿ ಇದೇ ಬೆಟರ್ ಅಂದ್ಕೊಂಡು ನಾನು ಇದನ್ನು ಯೂಸ್ ಮಾಡ್ತಾ ಇದ್ದೀನಿ. ಇಷ್ಟು ವಸ್ತುಗಳು ನಮಗೆ ಖುಷ್ಬು ಗ್ಲೋವಿಂಗ್ ಫೇಸ್ ಆಯಿಲ್ ಮಾಡಲಿಕ್ಕೆ ಬೇಕಾಗುವಂಥ ಪದಾರ್ಥಗಳು. ನೋಡ್ಕೊಂಬಿಡ್ರಿ ಒಂದ್ಸರಿ, ಇಷ್ಟೆಲ್ಲ ಬೇಕಾಗ್ತಾವೆ ಸ್ನೇಹಿತರೆ. ಈಗ ಮಾಡೋದು ಹೆಂಗಪ್ಪ ಅದನ್ನು ಕೂಡ ತೋರಿಸ್ತೀನಿ ಬರ್ರಿ. ನಿಮಗೂ ಯೂಸ್ ಆಕೈತಿ ಖಂಡಿತವಾಗ್ಲೂ. ಯಾರಿಗಾದ್ರೂ ಸ್ಕಿನ್ ಟ್ಯಾನ್ ಆಗಿದ್ರೆ, ಇಲ್ಲ ಏನಾದರೂ ಕಲೆಗಳಿದ್ರೆ, ಮೊಡವೆಗಳಿದ್ರೆ ಖಂಡಿತವಾಗ್ಲೂ ಟ್ರೈ ಮಾಡ್ರಿ. ಇದ್ರದ್ದು ಒಳ್ಳೆ ರಿಸಲ್ಟ್ ಐತಿ. ನಾ ಪ್ರಿಪೇರ್ ಮಾಡಿ ಮತ್ತು ಇದನ್ನ ಅಪ್ಲೈ ಮಾಡಿ ಮತ್ತು ರಿಸಲ್ಟ್ ಕೂಡ ಅದ್ರದ್ದು ಏನಂತೀರಿ ನೀವು, ಎರಡೂನು ಕೂಡ ನಾನು ಅಂದ್ರೆ ಮೊದಲು ಸ್ಕಿನ್ ಹೆಂಗಿತ್ತು, ಇದನ್ನ ಯೂಸ್ ಮಾಡಿದ್ಮೇಲೆ ಹೆಂಗಿತ್ತು ಅನ್ನೋದನ್ನು ಕೂಡ, ಹೆಂಗ ಆಯ್ತು ಅನ್ನೋದನ್ನು ಕೂಡ ನಿಮ್ಗೆ ತೋರಿಸ್ತೀನಿ. ಬಟ್ ಅದಕ್ಕಿಂತ ಮುಂಚೆ ಇದು ರೆಮಿಡಿ ಎಲ್ಲರಿಗೂ ತೋರಿಸ್ಬೇಕು ಅನ್ನೋದಿತ್ತು, ಹಂಗಾಗಿ ಶೂಟ್ ಮಾಡಾಕತ್ತೀನಿ. ತಡ ಮಾಡೋದು ಬೇಡ, ಎಲ್ಲ ಸಾಮಗ್ರಿ ಅಂತೂ ರೆಡಿ ಐತಿ. ಈಗ ಹೆಂಗ್ ಮಾಡೋದಂತ ನೋಡ್ಕೊಂಡ್ಬಿಡೋಣ ಬರ್ರಿ. ಇದನ್ನ ಪ್ರಿಪೇರ್ ಮಾಡಾಕ ಏನಪ್ಪಾ ಅಂತಂದ್ರ ಒಂದು ಸ್ವಚ್ಛವಾದ ಪಾತ್ರೆ ಬೇಕು. ಸ್ವಚ್ಛವಾದ ಪಾತ್ರೆ, ಸ್ವಲ್ಪ ದಪ್ಪ ತಳ ಇರುವ ಪಾತ್ರೆನ ತಗೊಳ್ರಿ. ಇದು ನಮ್ದು ಹಾಲು ಕಾಸು ಒಂದು ಪಾತ್ರೆ, ಸೊ ಹಿಂಗಾಗಿ ನಾನು ಇದನ್ನ ತಗೊಂಡಿದ್ದೀನಿ. ನೀವು ಅಷ್ಟೇನಾ, ಯಾಕಂದ್ರೆ ಫೇಸಿಗೆ ಅಪ್ಲೈ ಮಾಡ್ತೀವಲ್ಲ, ಅದಕ್ಕೋಸ್ಕರ ಆಲ್ಮೋಸ್ಟ್ ಖಾರದ್ದದು ಮಾಡಿದಂಥ ಪಾತ್ರೆ ಎಲ್ಲ, ಅಡುಗೆ ಮಾಡಿದ ಪಾತ್ರೆ ಎಲ್ಲ ತಗೊಳಕ್ ಹೋಗ್ಬೇಡ್ರಿ. ಈ ತರ ಒಂದು ಸ್ವಚ್ಛವಾದ ಪಾತ್ರೆ ತಗೊಳ್ರಿ. ನಾನಿದು ಹಾಲು ಕಾಸು ಪಾತ್ರೆ, ಅದಕ್ಕೆ ಇದನ್ನ ತಗೊಂಡಿದ್ದೀನಿ. ಮೊದ್ಲಿಗೆ ಏನೈತಲ್ಲ, ಇದಕ್ಕೆ ಕೊಬ್ಬರಿ ಎಣ್ಣೆನ ಹಾಕೊಳ್ಳೋಣ. ಒಂದ್ 200 ml ಅಷ್ಟು ಹಾಕೋತೀನಿ ನಾನು. ನೋಡ್ರಿ, ಇಷ್ಟು ಕೊಬ್ಬರಿ ಎಣ್ಣೆನ ತಗೊಂಡಿದ್ದೀನಿ. ಗ್ಯಾಸ್ ಆನ್ ಮಾಡೋಣ. ಕೊಬ್ಬರಿ ಎಣ್ಣೆ ಬಿಸಿ ಆಗಬೇಕು. ಈಗ ನಾನು ಇದಕ್ಕೆ ಸ್ವಲ್ಪ ಆಲಿವ್ ಆಯಿಲನ್ನು ಕೂಡ ಸೇರಿಸ್ತಾ ಇದ್ದೀನಿ ನೋಡ್ರಿ. ಒಂದೆರಡು ಸ್ಪೂನ್ ಅಷ್ಟಾದ್ರೆ ಸಾಕು. ಈಗ ಇದಕ್ಕೆ ನೆಕ್ಸ್ಟ್ ಬಾದಾಮ್ ಆಯಿಲ್ ಇದನ್ನು ಕೂಡ ಹಾಕ್ತೀನಿ ನೋಡ್ರಿ. ಇದನ್ನು ಕೂಡ ಒಂದ್ 2-3 ಸ್ಪೂನ್ ಅಷ್ಟು ಹಾಕ್ಕೋಬೇಕು. ಈಗ ಎಲ್ಲ ಆಯಿಲ್ ಅಂತೂ ಹಾಕಿದ್ದು ಆಯಿತು. ಆಮೇಲೆ ಆಯಿಲ್ ಕೂಡ ಬಿಸಿ ಆಗೈತಿ ಸ್ನೇಹಿತರೆ. ಈಗ ಆಯಿಲ್ ಬಿಸಿ ಆದ್ಮೇಲೆ ಫಸ್ಟಿಗೆ ಕ್ಯಾರೆಟ್ ತುರಿನ ಸೇರಿಸ್ತೀನಿ. ನೋಡ್ತಾ ಇರ್ಬೋದು, ಆಯಿಲ್ ಬಿಸಿ ಆಗೈತಿ. ನೆಕ್ಸ್ಟ್ ನೋಡ್ರಿ, ಬೀಟ್ರೂಟ್ ತುರಿ ಹಾಕ್ತಾ ಇದ್ದೀನಿ. ಕ್ಯಾರೆಟ್ ಜಾಸ್ತಿ ಇರಬೇಕು, ಬೀಟ್ರೂಟ್ ಸ್ವಲ್ಪ ಕಡಿಮೆ ಇರಬೇಕು. ಹಾಕೊಂಡೆ. ಈಗೇನೈತಿ, ಆರೆಂಜಿದ್ದ ಸಿಪ್ಪೆ, ಕಿತ್ತಳೆ ಹಣ್ಣಿನ ಸಿಪ್ಪೆಗಳನ್ನು ಸೇರಿಸ್ಕೊಂಡೆ. ಸೊ ಒಂದ್ಸರಿ ಮಿಕ್ಸ್ ಮಾಡ್ತೀನಿ.
ಫ್ಲೇಮನ್ನು ಸಿಮ್ಮಲ್ಲೇ ಇಟ್ಬಿಡ್ರಿ. ಸಿಮ್ಮಲ್ಲೇ ಇಟ್ಟು ಇದೇನೈತಲ್ಲ ಚೆನ್ನಾಗಿ ಕುದಿಬೇಕು, ಕುದಿಬೇಕು, ಕಡಿಮೆ ಆಗಬೇಕು. ಅಷ್ಟು ಇದನ್ನು ನಾವು ಕುದಿಸ್ಕೋಬೇಕಾಗ್ತೈತಿ. ಆದ್ರೆ ಫ್ಲೇಮ್ ಮಾತ್ರ ಲೋದಲ್ಲೇ ಇಡಬೇಕಾಗ್ತೈತಿ. ನೋಡ್ರಿ ಕುದಿಯಾಕತೈತಿ. ಇದನ್ನು ಸಣ್ಣ ಇಡ್ಬೇಕು, ಇನ್ನು ಸುಣ್ಣ
ಅಗ್ದಿ ಲೋ ಫ್ಲೇಮಲ್ಲೇ ಇದನ್ನು ಒಂದು ಹಾಫ್ ಆನ್ ಅವರ್ ಆದರೂ ನಾವು ಕುದಿಸ್ಬೇಕ್ರಿ. ಅಂದ್ರೆ ನಾವು ಹಾಕಿದಂಥ ಪದಾರ್ಥಗಳ ಸತ್ವ ಎಲ್ಲ ಎಣ್ಣೆಯೊಳಗೆ ಬಿಟ್ಕೊಳ್ತೈತಿ. ಕಲರ್ ಕೂಡ ಭಾಳ ಚಂದ ಬರ್ತೈತಿ ಮತ್ತು ಫ್ಲೇವರ್ ಕೂಡ ಚೆನ್ನಾಗಿ ಬರ್ತೈತಿ ಇದ್ರದ್ದು. ಹೀಗಾಗಿ ಇದನ್ನು ನಾವು ಅಗ್ದಿ ಸಣ್ಣ ಉರಿ ಒಳಗೆ ಒಂದು ಸ್ವಲ್ಪ ಈ ಥರ ಕೈ ಆಡಿಸಿ, ಮಧ್ಯೆ ಮಧ್ಯೆ ಕೈ ಆಡಿಸಿ ಒಂದು ಅರ್ಧ ತಾಸಾದ್ರೂ, ಅಂದ್ರೆ ಎಣ್ಣೆ ಕ್ವಾಂಟಿಟಿ ಕಡಿಮೆ ಆಗ್ತೈತ್ರಿ ಅದು ಕುದೀತಾ ಕುದೀತಾ. ಆ ಥರ ಇದನ್ನು ಕುದಿಸ್ಬೇಕು ನೋಡ್ರಿ.
ಸ್ನೇಹಿತರೆ, ನಾನು ಒಂದು ಅರ್ಧ ತಾಸು ಕುದ್ದಾದ ನಂತರ ನೋಡ್ರಿ ಈ ರೀತಿ ಖಡಕ್ ಖಡಕ್ ಆಗ್ಬೇಕ್ರಿ ಇದು. ಹಾಕಿದಂಥ ಕ್ಯಾರೆಟ್ ಮತ್ತು ಏನೇ ಕಿತ್ತಳಿದ್ದ ಸಿಪ್ಪೆ ಹಾಕಿರ್ತೀವಿ, ಈ ರೀತಿ ಆಗ್ಬೇಕ್ರಿ ಇದು. ಅದಾದ ನಂತರ ನಾನು ಇದರ ಮುಖಾಂತರ ಇದಕ್ಕೆ ಸೋಸಿ ನೋಡ್ರಿ. ನೋಡ್ತಾ ಇರ್ಬೋದು ನೀವು ಕಲರ್ ಎಷ್ಟು ಸಖತ್ತಾಗಿ ಬಂದೈತೆ ಅಂತ ಹೇಳಿ ಎಣ್ಣೆದು. ಅದನ್ನು ಆಫ್ ಮಾಡಿ ಸ್ವಲ್ಪ ತಣ್ಣಗಾದ್ಮೇಲೆ ನಾನು ಈ ರೀತಿ ಮಾಡಿದ್ದೀನಿ. ಅಂದ್ರೆ ಇದಕ್ಕೆ ಸೋದಿಸ್ಕೊಂಡೇನು ನೋಡ್ರಿ. ಇನ್ನು ಇದನ್ನು ಎಣ್ಣೆ ಏನು ಮಾಡ್ಬೇಕಪ್ಪ ಅಂದ್ರೆ ಒಂದು ಗಾಜಿನ ಬಾಟಲ್ ರೀ. ನೋಡ್ರಿ, ನನ್ನ ಹತ್ರ ಒಂದು ಇದು ಹನಿದ ಡಾಬರ್ ಹನಿದ ಕಾಜಿನ ಬಾಟ್ಲಿ ಐತಿ. ಸ್ವಚ್ಛಗೆ ತೊಳೆದೀನಿ ರೀ ಇದನ್ನು. ತೊಳೆದು ಬಿಸಿಲಿಗೆ ಇಟ್ಟಿದ್ದೆ. ಅಂದ್ರೆ ಒಂಚೂರು ಇದ್ರೊಳಗೆ ತೇವಾಂಶ ಇರಬಾರ್ದು ರೀ, ಫುಲ್ ಎಲ್ಲ ಡ್ರೈ ಆಗಿರ್ಬೇಕು ಬಾಟಲ್. ಅಂಥ ಬಾಟ್ಲಿಗೆ ನಾವು ಈ ಎಣ್ಣೆನ ಶೋಧಿಸಿ ಇಟ್ಕೊಳ್ಳೋಣಂತ. ಇದನ್ನ ಹೆಂಗೆ ಮಾಡೋಣ ಅಂದ್ರೆ ಒಂದು ತೆಳುವಾದ ಕಾಟನ್ ಬಟ್ಟೆ ಹಾಕಿ ಶೋಧಿಸ್ಕೊಳ್ಳೋಣ್ರಿ. ಅಂದ್ರೆ ಏನಾದರೂ ಸಣ್ಣ ಸಣ್ಣದಿದ್ರೂ, ಯಾಕಂದ್ರೆ ಈಗ ಒಂದ್ಸಲ ಇದ್ರಾಗ ಸಾನಿಸ್ಕೊಂಡೆ ನಾನು, ಬಟ್ ಈಗೇನೈತಲ್ಲ ಬಟ್ಟೆ ಹಾಕಿ ನಾನು ಸಾನಿಸ್ತೆ ನೋಡ್ರಿ. ಆದ್ರೆ ಕಲರ್ ಅಂತೂ ಸಖತ್ ಬಂದೈತಿ ಮತ್ತು ಪರಿಮಳನೂ ಅಷ್ಟನ ಒಂಥರ ಚೆನ್ನಾಗೈತಿ. ಇದು ನೋಡ್ರಿ, ತೆಳು ಒಂದೊಂದು ಕಾಟನ್ ಬಟ್ಟೆ ಐತಿ, ಇದನ್ನ ಹಾಕ್ತೇನೆ ಇದಕ್ಕೆ ಈಗ ಬಾಟ್ಲಿಗೆ. ನೋಡ್ರಿ, ಈ ರೀತಿ ಬಟ್ಟೆ ಕಟ್ಟಿ ನಾನು ಇಲ್ಲಿ ಈಗ ಏನೈತಿ ಇದ್ರಾಗ ಶೋಧಿಸೋಣ ಇದನ್ನ ಎಣ್ಣೆನ. ನೋಡ್ತಾ ಇದಾರಲ್ಲ, ಸಾಕಷ್ಟು ದಿನ ಆಕೈತಿ ಸ್ನೇಹಿತರೆ, ಇದು ಅಷ್ಟೊಂದು ಆಗೈತಿ.
ನೋಡಿದ್ರಲ್ಲ ಸ್ನೇಹಿತರೆ, ಎಲ್ಲ ಸೋಸಿದೆ ಎಣ್ಣೆ ನಾನು. ನೀವು ಕೂಡ ಇದೇ ಥರ ಒಂದು ಸ್ವಚ್ಛನ ಕಾಟನ್ ಬಟ್ಟೆನ ಹಾಕಿ ಎಲ್ಲ ಸೋಸ್ರಿ. ಏನಾದರೂ ಸಣ್ಣ ಸಣ್ಣದೇನು ಕೂಡ ಎಲ್ಲ ಬಂದುಬಿಡ್ತೈತೆ ಅದ್ರೊಳಗೆ. ಕ್ಲೀನ್ ಆದ ಒಂದು ಆಯಿಲ್ ಸಿಗ್ತೈತೆ ನಮಗೆ.
ಸ್ನೇಹಿತರೆ, ಆಯಿಲ್ ಅಂತೂ ರೆಡಿ ಆಯ್ತು. ನೋಡಿದ್ರಿ ನೀವು. ಲಾಸ್ಟ್ಗೆ ಏನೈತಂದ್ರೆ ಎಲ್ಲ ನಾವು ಶೋಧಿಸಿ ಆದ ನಂತರ ಈ ಟೈಮಲ್ಲೇ ಇದಕ್ಕೆ ನಾವು ವಿಟಮಿನ್ ಇ ಕ್ಯಾಪ್ಸುಲ್ಸನ್ನು ಹಾಕೋಣಂತ. ನಾನು ಇಷ್ಟು ಕ್ವಾಂಟಿಟಿ ಆಯಿಲ್ ರೆಡಿ ಮಾಡ್ಕೊಂಡಿದ್ದೀನಿ. ಇದಕ್ಕೆ ಒಂದು 4 ಕ್ಯಾಪ್ಸುಲನ್ನು ಹಾಕ್ಕೊಳ್ತೀನಿ. ಸ್ನೇಹಿತರೆ, ನೋಡಿದ್ರಲ್ಲ, 4 ಕ್ಯಾಪ್ಸುಲ್ಸನ್ನು ನಾನು ಹಾಕಿದೆ. ಒಂದ್ಸರಿ ಇದನ್ನು ಮಿಕ್ಸ್ ಮಾಡ್ಕೊಂಬಿಡೋಣ ಚೆನ್ನಾಗಿ. ಸೊ ಎಲ್ಲ ಮಿಕ್ಸ್ ಮಾಡಿದೆ. ಈಗ ನಮ್ಮ ಒಂದು ಏನಂದರೆ ಫೇಸ್ ಗ್ಲೋ ಆಯಿಲ್ ರೆಡಿ ಆಯಿತು. ಇದನ್ನು ನೀವು ಇದನ್ನ ಮಾಡಿಕೊಡ್ರಿ. 100 ಅಲ್ಲ 200% ರಿಸಲ್ಟ್ ಇದ್ರದ್ದು ಚಲೋ ಐತಿ. ಸಾಕಷ್ಟು ವಿಡಿಯೋಗಳು ಬೇಕಾದ್ರೆ ನೀವು ಚೆಕ್ ಮಾಡ್ಬೋದು ಯೂಟ್ಯೂಬ್ ಒಳಗೆ. ನಂದು ಸ್ಕಿನ್ ಹೆಂಗಾಗೈತಿ ಗೊತ್ತೈತ್ಲ ನಿಮ್ಗೆ, ಮತ್ತು ಎಲ್ಲರಿಗೂ ಯೂಸ್ ಆಕೈತೆ ಅನ್ಕೊಂಡು ನಾನು ಕೂಡ ಇದನ್ನು ಪ್ರಿಪೇರ್ ಮಾಡ್ಕೊಂಡಿದ್ದೀನಿ. ತುಂಬ ಅಂದ್ರೆ ತುಂಬಾ ಒಳ್ಳೇದಿದು. ನೀವು ಕೂಡ ಇದನ್ನು ಪ್ರಿಪೇರ್ ಮಾಡ್ಕೊಂಡು ಟ್ರೈ ಮಾಡಿರಿ ಮತ್ತು ಅಪ್ಲೈ ಮಾಡಿರಿ. ರಿಸಲ್ಟ್ ನಿಮಗೂ ಕೂಡ ಚೆನ್ನಾಗಿ ಬರ್ತದೆ ಸ್ನೇಹಿತರೆ. ನಾನು ಇದನ್ನು ಡೈಲಿ ಅಪ್ಲೈ ಮಾಡ್ತೀನಿ ಮತ್ತು ನಿಮ್ಗೆ ತೋರಿಸ್ತೀನಿ ಇದನ್ನು ಹೆಂಗೆ ಅಪ್ಲೈ ಮಾಡೋದನ್ನು ಕೂಡ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೋತೀನಿ ಸ್ನೇಹಿತರೆ. ಸ್ನೇಹಿತರೆ, ಇದು ನೋಡ್ರಿ ಖುಷ್ಬು ಗ್ಲೋಯಿಂಗ್ ಫೇಸ್ ಆಯಿಲ್. ತುಂಬಾನ ಏನಂದ್ರೆ ವೈರಲ್ ಆಗಿರುವಂಥ ಒಂದು ಹೋಮ್ ರೆಮಿಡಿ ಇದು. ಮತ್ತು ಅಷ್ಟು ಗ್ಯಾರಂಟೆಡ್ ರೆಮಿಡಿ ಅಂತಲೇ ಹೇಳ್ಬೋದು ನಮ್ಮ ಸ್ಕಿನ್ ಫೇಸಿಗೋಸ್ಕರ. ಯಾವುದೇ ರೀತಿಯಾದ ಕಲೆ ಆದರೂ ಹೋಗ್ತಾವಂತ ಇದಕ್ಕೆ. ಮತ್ತು ನನ್ನ ಫೇಸು ಎಷ್ಟು ಡಲ್ ಆಗೈತಿ ನೀವು ನೋಡ್ತಾ ಇದ್ದೀರಿ. ಅದಕ್ಕೆ ನಾನು ಕೂಡ ಇದನ್ನ ಮಾಡ್ಕೊಂಡಿದ್ದೀನಿ. ಅಟ್ಲೀಸ್ಟ್ ಕಲೆ ಆದರೂ ನನಗೆ ಹೋದ್ರೆ ಸಾಕಪ್ಪ ಅಂತ ಹೇಳ್ಬಿಟ್ಟು ನೋಡೋಣ ಅಂತ ರಿಸಲ್ಟ್ ಕೂಡ ನಿಮ್ಗೆ ತೋರಿಸೇ ತೋರಿಸ್ತೀನಿ. ಅದಕ್ಕೆ ಇದನ್ನ ಹೆಂಗೆ ಅಪ್ಲೈ ಮಾಡೋದು ಒಂದ್ಸರಿ ನಾನು ಕೂಡ ನಿಮ್ಗೆ ತೋರಿಸ್ತೀನಿ ನೋಡ್ರಿ. ಇದು ಆಯಿಲ್ ಸ್ವಲ್ಪ ಸ್ವಲ್ಪ ಒಂದ್ 2 ಡ್ರಾಪ್ ಅಷ್ಟು ತಗೊಳ್ತೀನಿ. ಇದೇನು ಮಾಡ್ಬೇಕಪ್ಪ ನಮ್ಮ ಸ್ಕಿನ್ನಿಗೆ, ಇಲ್ಲಿ ನೋಡ್ರಿ ಈ ರೀತಿ ಮೊದಲ ಫೇಸಿಗೆಲ್ಲ ಹಾಕೊಂಬಿಡ್ರಿ ಆಯಿಲ್. ಆಮ್ಯಾಗ ಏನೈತಿ ಅದನ್ನು ಲೈಟಾಗಿ ಸ್ವಲ್ಪ ಒಂದು 5 ನಿಮಿಷ ಮಸಾಜ್ ಮಾಡ್ಕೊಂಡ್ರೆ ಆಯ್ತು.
ಈ ರೀತಿ ಒಂದು 5 ನಿಮಿಷ ನಾವು ಫೇಸಿಗೆ ಮಸಾಜ್ ಮಾಡ್ಕೋಬೇಕು. ನೋಡ್ರಿ, ನಾನು ಕೂಡ ಮಾಡಿಕೊಂಡೆ. 1 ತಾಸು 2 ತಾಸು ನಿಮ್ಗೆ ಎಲ್ಲಿವರೆಗೆ ಬಿಡ್ತಿ, ಎಷ್ಟು ಜಾಸ್ತಿ ಬಿಡ್ತೇವೆ ಅಷ್ಟು ಚಲೋನ ರೀ. 1 ತಾಸು ಬಿಟ್ಟು ನೀವು ತಣ್ಣೀರ್ಲೆ ಮುಖ ತೊಳ್ಕೊಬೋದು. ಸೊ ನೋಡೋಣ, ನಾನು ದಿನಂಪ್ರತಿ ಹಚ್ತೀನಿ. ಈಗಂತೂ ಆಯಿಲ್ ಮಾಡೋದು ಹೆಂಗೆ ಮತ್ತು ಅದನ್ನು ಹೆಂಗೆ ಅಪ್ಲೈ ಮಾಡೋದು ತೋರ್ಸೇನಿ. ರಿಸಲ್ಟ್ ಕೂಡ ನೋಡಿರಿ ಅಂತ ನನ್ನ ಲಾಗ್ ಒಳಗೆ ನಾನು ನೋಡೇ ನೋಡ್ತೀರಿ ನೀವು, ನೀವೇ ನನಗೆ ಹೇಳಿರಿ ಅಂತ. ಸೊ ಹೆಂಗೆ ಆಕೈತಿ ನೋಡೋಣ ಅಂತ. ಬಟ್ ನಾನು ಸಾಕಷ್ಟು ನೋಡಿದ್ದೀನಿ ಇದನ್ನು, ಸಾಕಷ್ಟು ಕಡೆ ಇದು ವೈರಲ್ ಆಗೈತಿ ಮತ್ತು ರಿಸಲ್ಟ್ ಭಾಳ ಅಂದ್ರೆ ಭಾಳ ಬೆಸ್ಟ್ ಐತಿ. ಅದಕ್ಕೆ ನಾನು ಕೂಡ ಇದನ್ನು ಮಾಡೀನಿ, ನೀವು ಕೂಡ ಟ್ರೈ ಮಾಡಿರಿ.
ಸಾಯಂಕಾಲದ ಎಲ್ಲ ಕೆಲಸ ಮುಗಿಸಿ ಚಹಾ ಕುಡಿತಾ ಇದ್ದೆ ನೋಡ್ರಿ ನಾನಿಲ್ಲೇ. ಮತ್ತು ಎಷ್ಟೊಂದು ಬ್ಯೂಟಿಫುಲ್ಲಾಗಿ ಸನ್ಸೆಟ್ ನೋಡ್ರಿ, ಎಷ್ಟು ಚೆನ್ನಾಗಿ ಆಗಿತ್ತಂದ್ರೆ ಭಾಳ ಅದ್ಭುತವಾಗಿ ಕಾಣಕತ್ತಿತ್ತು. ಮತ್ತು ಇಷ್ಟೊಂದು ಸುಂದರವಾಗಿ ಐತಂದ್ರೆ ನಿಮ್ಮ ಜೊತೆ ಯಾಕೆ ಶೇರ್ ಮಾಡಬಾರ್ದಂತ ವಿಡಿಯೋ ಕ್ಲಿಪ್ಪಿಂಗ್ಸ್ ಕೂಡ ತೊಗೊಂಡೆ ನಾನು. ಎಷ್ಟು ಚೆನ್ನಾಗಿ ಮತ್ತು ಸ್ಲೋ ಆಗಿ ಸೂರ್ಯ ಮುಳುಗ್ತಾ ಇದ್ದಾನೆ. ಎಷ್ಟೊಂದು ಅದ್ಭುತವಾದ ದೃಶ್ಯ ನೋಡ್ರಿ ಸ್ನೇಹಿತರೆ, ಮಸ್ತ್ ಅಂದ್ರೆ ಮಸ್ತ್ ಕಾಣಕತ್ತಿತ್ತು. ನೋಡ್ತಾ ಇರ್ಬೋದು ನೀವು. ಮತ್ತು ವಾತಾವರಣ ಕೂಡ ತಂಪೈತೆ ನೋಡ್ರಿ.
ಇಲ್ಲ ಅಂದ್ರೆ ಭಾಳ ಹಾಕಂಗಿಲ್ಲ, ಒಂದ ಬೋಟಷ್ಟು ಹುಂಚೆಹಣ್ಣು ಹಾಕ್ತೇನೆ.
ಮಂಜುಳ ಅವ್ರು ಬಂದ್ರ ಕೆಲಸ ತೊಗೊಂಡ ಬಂದಾರ ಇಲ್ಲೇ.
ಖಾಲಿ ಕುಂದ್ರಬಾರ್ದು ಅಂತೇಳಿ.
ಏ ಮತ್ತು ಹಂಗಂದ್ರೆ ಅಕ್ಕ ಬೇಜಾರಾಗೋದಿಲ್ಲ, ಒಬ್ಬೊಬ್ರಿಗೆ ಸೋಸಕ್ಕೆ ಬೇಜಾರಾಕೈತಿ. ಮುಂಜಾನೆ ಚೌಳಿಕಾಯಿ ಸೋಸಿದ್ವಿ ಒಂದು ಅರ್ಧ ಕೆಜಿ. ಅದಕ್ಕೆ ಏನಪ್ಪ ಅಂದ್ರೆ ನನಗೆ ಕೊಬ್ಬರಿ ಹೆರಿದು ಕೊಟ್ರೆ ಚೌಳಿಕಾಯಿ ಸೋಸಿದ್ದಕ್ಕೆ.
ಹಂಗೇನಿಲ್ವಾ, ಈಗೂ ಅಂತಂದ್ರೆ
ಮತ್ತೆ ಚೌಳಿಕಾಯಿ ಇದನ್ನ ಕೊಬ್ಬರಿ ಹೆರಿದು ಕೊಟ್ಟು ಹೋಗಿ ಅಡುಗೆ ಮಾಡಿ ಬಂದು ಚೌಳಿಕಾಯಿ ಪಲ್ಯ ತೊಗೊಂಬಂದಿದ್ರು. ಮಧ್ಯಾಹ್ನ ಊಟ ಮಾಡಿದೆ.
ಈಗ ನಾನು ಹೊರಗೆ ಕುಂತೇನೆ ನೋಡ್ರಿ, ಒಳಗಿಂದೆಲ್ಲ ಕಸ ಹೊಡಗೆ ಚಹಾ ಮಾಡ್ಕೊಂಡು ಒಂದು ಸ್ವಲ್ಪ ಕುಡ್ದು ಕಾವೇರಿ ದಾರಿ ನೋಡ್ಕೊಂತ ಇಲ್ಲೇ ಎಡಿಟ್ ಮಾಡ್ಕೋತ ಕೂತಿದ್ದೆ. ಮಸ್ತ್ ಸನ್ಸೆಟ್ ಆಗತ್ತಿತ್ತು, ಅದನ್ನೊಂದು ಚೂರು ವಿಡಿಯೋ ತೊಗೊಂಡೆ, ಚೆನ್ನಾಗಿ ಕಾಣಕತ್ತಿತ್ತು. ಈಗ ಮೆಂತ್ಯ ಸೊಪ್ಪು ತಂದಾರ, ಮೆಂತ್ಯ ಸೊಪ್ಪು ಬಿಡಿಸೋಣಂತ. ನಮ್ಮದು ಸೋಸಿದ ಹಂಗೆ ಐತಿ ಮೆಂತ್ಯ ಪಲ್ಯ.
ಮಾಡಿಲ್ಲ.
ಮಾಡಿಲ್ಲ, ಮಾಡ್ಬೇಕು.
ನಾಳೆಗಿದೆ.
ಸ್ನೇಹಿತರೆ, ನಾನು ಮಂಜುಳಾ ಅವರು ಮೆಂತ್ಯ ಸೊಪ್ಪು ಸೋಸಿದೀವಿ ನೋಡ್ರಿ. ಸ್ವಲ್ಪ ಎಲ್ಲ ಕಸ ಬಿದ್ದಿತ್ತು, ಅದನ್ನೆಲ್ಲ ತೆಗೆದು ಕೈ ತೊಳ್ಕೊಳತ್ತಾರ ಈಗ ಅವ್ರು. ಅಷ್ಟ್ರೊಳಗೆ ಕಾವೇರಿನೂ ಬಂದ್ಲ, ನಾವು ಬಿಡಿಸ್ತಾ ಇದ್ವಿ, ಬಂದ್ಲ. ಬಂದು ಆಕಿನೂ ಕೂಡ ಫ್ರೆಶ್ ಅಪ್ ಆಗಿ ದೇವ್ರ ಮುಂದೆ ದೀಪ ಹಚ್ಚಿದ್ಲು. ಚಹಾ ಬಿಸಿ ಮಾಡಕತ್ತಾಳ ಈಗ. ನೋಡ್ರಿ, ಇಲ್ಲೇ ನಮ್ಮ ಮನೆ ಬಾಜುದವ್ರದ್ದು ಲೈಟ್ ಹೋಗ್ಬಿಟ್ಟೈತಿ, ಅದಕ್ಕೆ ಅವರು ರಿಪೇರಿ ಮಾಡತ್ತಾರ ನೋಡ್ರಿ. ಕಂಬದಾಗ ಏನೋ ವೈರ್ ಲೂಸ್ ಆಗಿರ್ಬೇಕ್ರಿ ಅದು, ಹಿಂಗಾಗಿ ಮಾಡಕತ್ತಿದ್ರು. ಮತ್ತು ಈ ಲೈಟಿನ ಕಂಬ ಏನೈತಲ್ರಿ, ಲೈಟಿನ ಕಂಬಕ್ಕೆ ಏನು ಲೈಟ್ಸ್ ಇರ್ತಾವಲ್ರಿ, ಜಾಸ್ತಿ ಬ್ರೈಟ್ ಇರ್ತಾವಲ್ಲ ಅವು, ಅದಕ್ಕೆ ಲೈಟ್ ಹುಳ ಬಂದ್ಬಿಡ್ತಾವ್ರಿ. ಹಾಗಾಗಿ ನಾವು ಹಾಲ್ನಾಗಿಂದ ಲೈಟ್ ಆಫ್ ಮಾಡೋದು ಆಗಾಕತ್ತೈತಿ. ಅಲ್ಲೇನಾರ ಆನ್ ಮಾಡಿದ್ವಿ ಅಂದ್ರೆ ಎಲ್ಲ ಹುಳ ಎಲ್ಲ ನಮ್ಮ ಮನೆ ಒಳಗೆ ಬಂದ್ಬಿಡ್ತಾವೆ.
ಅವು ಬಂದು ಅಂದ್ರೆ ಸಮಾನ ಅನ್ಸಂಗಿಲ್ಲ ರೀ, ಒಂಥರ ಇರಿಟೇಟ್ ಮಾಡಕತ್ ಬಿಡ್ತಾವೆ. ಅದಕ್ಕೋಸ್ಕರ ಆಫ್ ಮಾಡಿರ್ತೀವಿ ಲೈಟ್. ಹೀಗಾಗಿ ನೋಡ್ರಿ ಸ್ನೇಹಿತರೆ, ಮತ್ತು ನಿಮಗೆ ಇವತ್ತಿನ ಲಾಗ್ ಹೆಂಗೆ ಅನ್ನಿಸ್ತ ಖಂಡಿತವಾಗ್ಲೂ ತಿಳಿಸ್ರಿ. ಮತ್ತೊಂದು ಲಾಗೊಂದಿಗೆ ಭೇಟಿಯಾಗೋಣಂತ. ಅಲ್ಲಿವರೆಗೂ ಎಲ್ಲ ನನ್ನ ಪ್ರೀತಿಯ ಸ್ನೇಹಿತರಿಗೂ ಧನ್ಯವಾದಗಳು.